ನಮಸ್ತೆ ವಿದ್ಯಾರ್ಥಿಗಳೇ. ಕನ್ನಡ ಸಾಹಿತ್ಯದ ನವೋದಯ ಸಂದರ್ಭದ ಪ್ರಮುಖ ಸಾಹಿತಿಗಳಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕೂಡ ಒಬ್ಬರು. ಈ ತರಗತಿಯಲ್ಲಿ ನಾವು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಮಾಸ್ತಿ ಕನ್ನಡದ ಆಸ್ತಿ, ಸಣ್ಣ ಕಥೆಗಳ ಜನಕ ಅಂತಲೇ ಪ್ರಸಿದ್ಧರಾದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡ ಸಾಹಿತ್ಯ ಪರಂಪರೆಯ ನಿರ್ಮಾಪಕರಲ್ಲಿ ಬಹಳಷ್ಟು ಪ್ರಮುಖರು. ಇವರು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಅನ್ನುವಂಥ ಗ್ರಾಮದಲ್ಲಿ ಜನಿಸಿದರು. ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಸ್ವಂತ ಪ್ರತಿಭೆಯಿಂದ ಉನ್ನತ ಮಟ್ಟಕ್ಕೆ ಏರಿದಂಥವ್ರು. ತಮ್ಮ ಎಲ್ಲ ತರಗತಿಗಳಲ್ಲೂ ಉತ್ತಮ ವಿದ್ಯಾರ್ಥಿಯಾಗಿದ್ದಂಥ ಇವರಿಗೆ ಪ್ರಥಮ ಸ್ಥಾನ ಗಳಿಸುವಂಥದ್ದು ನೀರು ಕುಡಿದಷ್ಟೇ ಸಲೀಸಾಗಿತ್ತು, ಸುಲಭವಾಗಿತ್ತು. ಹತ್ತೊಂಬತ್ತು ನೂರ ಹದಿಮೂರು ಮತ್ತು ಹದಿನಾಲ್ಕನೇ ವರ್ಷದಲ್ಲಿ ಮೈಸೂರು ಸಿವಿಲ್ ಪರೀಕ್ಷೆಯಲ್ಲಿ ಇವರು ಉತ್ತೀರ್ಣರಾಗ್ತಾರೆ. ಅದೇ ವರ್ಷ ಉಪ ವಿಭಾಗಾಧಿಕಾರಿಯಾಗಿ ನೇಮಕಗೊಂಡ್ರು. ಇವತ್ತೇನು ನಾವು ಕೆ ಎ ಎಸ್ ಪರೀಕ್ಷೆಗಳು ಅಂತ ಹೇಳ್ತೀವಲ್ಲ, ಆ ಥರ ಮೈಸೂರು ಸಿವಿಲ್ ಪರೀಕ್ಷೆ ನಡೀತಾ ಇದ್ವು. ಆ ಪರೀಕ್ಷೆಯಲ್ಲಿ ಇವರು ಉತ್ತೀರ್ಣರಾಗ್ತಾರೆ. ಮುಂದೆ ಉಪವಿಭಾಗಾಧಿಕಾರಿಯಾಗಿ ನೇಮಕಗೊಂಡ್ರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅವರಿಗೆ ಜಿಲ್ಲಾಧಿಕಾರಿ ಹುದ್ದೆಗೆ ಬಡ್ತಿ ಕೂಡ ದೊರೆಯುತ್ತದೆ. ಸರ್ಕಾರದ ಹಲವು ಉನ್ನತ ಹುದ್ದೆಗಳಲ್ಲಿ ರಾಜ್ಯದ ನಾನಾ ಭಾಗಗಳಲ್ಲಿ ಇವರು ಸೇವೆಯನ್ನು ಸಲ್ಲಿಸಿದರು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಈ ಸರ್ಕಾರಿ ಸೇವೆಯಿಂದ ಸಾಪೇಕ್ಷಿತ ನಿವೃತ್ತಿಯನ್ನು ಪಡೆದರು, ರಿಟೈರ್ಮೆಂಟನ್ನು ತಗೊಂಡ್ರು. ಅವರ ಸರ್ಕಾರಿ ಸೇವೆ ಅವಧಿ ಸಾಕಷ್ಟು ಸುದೀರ್ಘವಾದಂಥದ್ದು ಮತ್ತು ವೈವಿಧ್ಯತೆಯಿಂದ ಕೂಡಿತ್ತು ಅಂತ ಹೇಳಲಾಗ್ತದೆ. ತಮಗೆ ದೊರಕಿದಂಥ ಯಾವುದೇ ಹುದ್ದೆ ಇರಲಿ, ಅದಕ್ಕೆ ಅಪಚಾರವಾಗದಂತೆ ದುಡಿದು ಒಬ್ಬ ದಕ್ಷ ಆಡಳಿತಗಾರ ಅನ್ನುವಂಥ ಮನ್ನಣೆಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಪಾತ್ರರಾದರು. ಮಾಸ್ತಿಯವರ ರಾಜನಿಷ್ಠೆ ಕೂಡ ಹೆಸರುವಾಸಿಯಾಗಿತ್ತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಮೈಸೂರು ಮಹಾರಾಜರು ಇವರ ಆ ಸೇವೆಯನ್ನು ಗಮನಿಸಿ ಇವರಿಗೆ ರಾಜಸೇವಾ ಪ್ರಸಕ್ತ ಅನ್ನುವಂಥ ಬಿರುದನ್ನು ನೀಡಿ ಗೌರವಿಸಿದರು. ಅಷ್ಟೇ ಅಲ್ಲದೆ ಇವರ ಸರಕಾರಿ ನೌಕರಿ ಅನುಭವ ಇವರ ಸಾಹಿತ್ಯ ಕೃಷಿಗೂ ಒಂದು ಸ್ಫೂರ್ತಿಯನ್ನು ನೀಡಿತು. ಶ್ರೀನಿವಾಸ ಎಂಬುವಂಥದ್ದು ಮಾಸ್ತಿಯವರ ಕಾವ್ಯನಾಮ. ಹಾಗೆ ಇವರ ಹುಟ್ಟೂರು ಮಾಸ್ತಿ ಕಾವ್ಯನಾಮದಂತೆಯೇ ಜನಪ್ರಿಯವಾಗಿದೆ. ಶ್ರೀನಿವಾಸ ಅಂತ ಹೆಚ್ಚು ನಾವು ಬಳಸೋದ್ಕಿಂತ ಮಾಸ್ತಿ ಅನ್ನುವಂಥ ಊರ ಊರಿನ ಹೆಸರನ್ನೇ ಹೆಚ್ಚು ಬಳಸೋದು ಕೂಡ ಜನಪ್ರಿಯತೆಯ ಒಂದು ಕಾರಣ ಅನ್ಬೋದು.
ಮಾಸ್ತಿಯವರಿಗೂ ಕಥೆಗಳಿಗೂ ಬಿಡದೇ ಇರುವಂಥ ನಂಟಿತ್ತು. ಅವರು ಮುಖ್ಯವಾಗಿ ನಾವು ಸಣ್ಣ ಕಥೆಗಳ ಜನಕ ಅಂತಲೇ ಗುರುತಿಸುವಂಥದ್ದು. ಕನ್ನಡ ಕಥಾಬ್ರಹ್ಮ, ಸಣ್ಣ ಕಥೆಗಳ ಜನಕ, ಕಥೆಗಾರ ಅಣ್ಣ, ಮಾಸ್ತಿ ಕನ್ನಡದ ಆಸ್ತಿ, ಈ ಎಲ್ಲ ಹೇಳಿಕೆಗಳು ಇದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಮಾತೃಭಾಷೆ ತಮಿಳು. ಅವರು ಕಾಲೇಜೆಲ್ಲ ಕಲ್ತದ್ದು ಇಂಗ್ಲೀಷ್ನಲ್ಲಿ, ಆದರೆ ಬದುಕಿದ್ದು ಬರೆದದ್ದು ಮಾತ್ರ ಕನ್ನಡ ಭಾಷೆಗಾಗಿ. ಹತ್ತೊಂಬತ್ತು ನೂರ ಹತ್ತರ ಸುಮಾರಿನ ಸಂದರ್ಭದಲ್ಲಿ ಕನ್ನಡದಲ್ಲಿ ಮಾತನಾಡೋದಕ್ಕೆ ಬರೆಯೋದಕ್ಕೆ ವಿದ್ಯಾವಂತರು ಹಿಂದೆ ಮುಂದೆ ನೋಡ್ತಿದ್ದಂಥ ದಿನಗಳಲ್ಲಿ ಮಾಸ್ತಿಯವರು ಕನ್ನಡದಲ್ಲಿ ಬರೆದು ಕನ್ನಡದ ಏಳಿಗೆಗಾಗಿ ಹೋರಾಟ ಮಾಡಿದರು. ಕನ್ನಡ ಕರ್ನಾಟಕ ಏಕೀಕರಣಕ್ಕೋಸ್ಕರ ನಿಷ್ಠೆಯಿಂದ ದುಡಿದ್ರು. ತಮ್ಮ ಉಪ ವೈಚಾರಿಕ ಬರಹಗಳಿಂದ ಜನರನ್ನು ಎಚ್ಚರಿಸುವಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಅವರಿಂದ ಕನ್ನಡ ಸಾಹಿತ್ಯ ಕ್ಷೇತ್ರ ಇನ್ನೂ ಹೆಚ್ಚು ವಿಸ್ತಾರವಾಯಿತು ಅಂತ ಹೇಳ್ಬೋದು. ಮಾಸ್ತಿಯವರು ಕೇವಲ ಒಬ್ಬ ಆಡಳಿತಾಧಿಕಾರಿ, ಒಬ್ಬ ಸಾಹಿತಿ ಅಷ್ಟೇ ಅಲ್ಲದೆ ಒಬ್ಬ ಪತ್ರಿಕೋದ್ಯಮಿಯೂ ಹೌದು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಜೀವನ ಅನ್ನುವಂಥ ಮಾಸಪತ್ರಿಕೆಯನ್ನು ಯಶಸ್ವಿಯಾಗಿ ನಡೆಸ್ತಾರೆ. ಕನ್ನಡ ಪತ್ರಿಕೋದ್ಯಮದಲ್ಲಿಯೇ ಮಾಸ್ತಿಯವರ ಜೀವನ ಅನ್ನುವಂಥ ಮಾಸಪತ್ರಿಕೆ ಮರೆಯಲಾಗದ ನೆನಪು ಅಂತ ಹೇಳ್ಬೋದು. ಮಾಸ್ತಿಯವರು ಸರ್ಕಾರದ ಉನ್ನತ ಹುದ್ದೆಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ಅನುಭವವನ್ನು ಗಳಿಸಿದರು. ಹಾಗೆ ಸಾಮಾನ್ಯ ಜನರ ಜೀವನವನ್ನು ಒಬ್ಬ ಆಡಳಿತಾಧಿಕಾರಿ ಹತ್ತಿರದಿಂದ ಗಮನಿಸಿದ್ರಿಂದ ತಮ್ಮ ಕೃತಿಗಳಲ್ಲೂ ಆ ಸಾಮಾನ್ಯ ಜನಜೀವನದಲ್ಲಿ ಆಗುವಂಥ ಘಟನೆಗಳನ್ನು ಅಳವಡಿಸಿದರು. ಮಹ ಮಾಸ್ತಿಯವರ ಸಾಹಿತ್ಯ ಸೇವೆಯನ್ನು ಗಮನಿಸೋದಾದರೆ, ನಾವು ಮುಖ್ಯವಾಗಿ ಒಬ್ಬ ಕತೆಗಾರನಾಗಿ ಗುರುತಿಸೋದ್ರಿಂದ ಅವರ ಕಥಾ ಸಂಕಲನಗಳನ್ನು ಗಮನಿಸೋದಾದರೆ ಮೊಸರಿನ ಮಂಗಮ್ಮ, ಕಲ್ಮಾಡಿಯ ಕೋಣ, ನಿಜಗಲ್ಲಿನ ರಾಣಿ, ಜೋಗೋರು ಅಂಜಪ್ಪನ ಕೋಳಿಕಥೆ, ವೆಂಕಟಶಾಮಿಯ ಪ್ರಣಯ, ಮಸುಮತ್ತಿ, ಇಂದಿರೆಯೋ ಅಲ್ಲವೋ, ಮೇಲೂರು ಲಕ್ಷ್ಮಮ್ಮ ಇವು ಅವರ ಪ್ರಮುಖ ಕಥಾ ಸಂಕಲನಗಳು ಅಂತ ಹೇಳ್ಬೋದು. ಇನ್ನು ಎರಡು ಪ್ರಮುಖ ಕಾದಂಬರಿಗಳನ್ನು ಬರೀತಾರೆ, ಚನ್ನಬಸವನಾಯಕ ಮತ್ತು ಚಿಕ್ಕವೀರ ರಾಜೇಂದ್ರ ಅಂತ. ಒಂದು ನೀಳಗತೆಯನ್ನು ಬರೆದಿದ್ದಾರೆ, ಸುಬ್ಬಣ್ಣ ಅಂತ. ಹಾಗೆ ಮಾಸ್ತಿಯವರು ಕೇವಲ ಒಂದು ಕಥೆಗಳಿಗೆ ಸೀಮಿತವಾಗದೆ ತಮ್ಮ ಸಾಹಿತ್ಯ ಕೃಷಿಯನ್ನು ಮುಂದುವರಿಸಿದ್ದು ಕಾವ್ಯದ ರೂಪದಲ್ಲೂ ಕೂಡ. ಹಾಗೆ ಅವರು ಅನೇಕ ಕವನ ಸಂಕಲನಗಳನ್ನು ರು ರಚನೆ ಮಾಡಿದರು. ಬಿನ್ನಹ, ಅರುಣ, ತಾವರೆ, ರಾಮನವಮಿ, ಗೌಡರ ಮಲ್ಲಿ, ಮೂಕನ ಮಕ್ಕಳು, ನವರಾತ್ರಿ, ಚಲುವು, ಮಲಾರ ಇವು ಅವರ ಪ್ರಮುಖ ಕವನ ಸಂಕಲನಗಳು. ಇನ್ನು ಇವರ ಸಾಹಿತ್ಯಕ್ಕೆ ಕಳಶಪ್ರಾಯ ಅನ್ನುವಂಥದ್ದು ಯಾವುದು ಅಂದರೆ ಇವರು ಬರೆದಂಥ ಮಹಾಕಾವ್ಯ ಶ್ರೀರಾಮ ಪಟ್ಟಾಭಿಷೇಕ.
ಮಾಸ್ತಿಯವರ ನಾಟಕಗಳನ್ನು ನೋಡಬೇಕು ಅಂದರೆ ಶಾಂತ, ಮಂಜುಳ, ತಾಳಿಕೋಟೆ, ಯಶೋಧರ, ಕಾಕನಕೋಟೆ, ಸಾವಿತ್ರಿ, ಉಷಾ, ಛತ್ರಪತಿ ಶಿವಾಜಿ, ಅನಾರ್ಕಲಿ, ಪುರಂದರದಾಸ, ಕನಕದಾಸ ಹೀಗೆ ಅನೇಕ ನಾಟಕಗಳನ್ನು ಕೂಡ ರಚನೆ ಮಾಡ್ತಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರವರ ಆತ್ಮಕತೆ ಭಾವ ಅಂತ ಹೇಳಿ. ಇಷ್ಟೆಲ್ಲ ಸಾಹಿತ್ಯ ಸೇವೆಯನ್ನು ಮಾಡಿದಂಥ, ಕನ್ನಡ ನಾಡುನುಡಿಗಾಗಿ ತಮ್ಮ ಬಹುಮುಖ ಸೇವೆಯನ್ನು ಸಲ್ಲಿಸಿದಂಥ ಮಾಸ್ತಿಯವರಿಗೆ ಹಲವು ಪ್ರಶಸ್ತಿಗಳು, ಗೌರವಗಳು ಕೂಡ ಲಭಿಸಿರುವಂಥದ್ದು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಹದಿನೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದರು. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಇವರ ಸಣ್ಣ ಕಥೆಗಳು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಇವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭ್ಯ ಆಯಿತು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯಗಳಿಂದ ಮಾಸ್ತಿಯವರಿಗೆ ಗೌರವ ಡಾಕ್ಟರೇಟ್ ಪದವಿ ಕೂಡ ಲಭಿಸಿರುವಂಥದ್ದು. ಮಾಸ್ತಿಯವರ ಸಾಹಿತ್ಯದಂತೆ ಅವರ ಬದುಕು ಕೂಡ ಬಹಳಷ್ಟು ದೊಡ್ಡದಾಗಿತ್ತು ಅಂತ ಹೇಳ್ತೀವಿ. ಅವರ ಬದುಕೇ ಒಂದು ಮಹಾಕೃತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರ ಬದುಕಿಗೂ ಬರಹಕ್ಕೂ ಅಂತರ ಕಡಿಮೆ. ಆಗಲೇ ಹೇಳಿದ ಹಾಗೆ ತಮ್ಮ ಆಡಳಿತ ಅವಧಿಯಲ್ಲಿ ಇರುವಂಥ ಘಟನೆಗಳೇ ಅವರ ಸಾಹಿತ್ಯಕ್ಕೆ ಸ್ಫೂರ್ತಿಯನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಬದುಕಿಗೂ ಬರಹಕ್ಕೂ ಅಂತರ ಕಡಿಮೆ ಅಂತ. ಬದುಕಿದಂತೆ ಬರೆಯಬೇಕು, ಬರೆದಂತೆ ಬದುಕಬೇಕು ಅನ್ನೋದಕ್ಕೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರೇ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಅಖಿಲ ಭಾರತ ಮಟ್ಟದಲ್ಲಿ ಖ್ಯಾತಿಯನ್ನು ತಂದುಕೊಟ್ಟಂಥ ಕೀರ್ತಿ ಮಾಸ್ತಿಯವರಿಗಿದೆ. ಇಂಥ ಒಬ್ಬ ದೈತ್ಯ ಪ್ರತಿಭೆ ಹತ್ತೊಂಬತ್ತು ನೂರ ಎಂಬತ್ತಾರು ಜೂನ್ ಆರರಂದು ಅವರು ನಿಧನರಾದಾಗ ಅವರಿಗೆ ತೊಂಬತ್ತೈದು ವರ್ಷ ತುಂಬಿತ್ತು. ತುಂಬು ಬಾಳನ್ನು ಬಾಳಿದಂಥ ಮಾಸ್ತಿಯವರು ಇವತ್ತು ನಮ್ಮೊಂದಿಗೆ ಇಲ್ದಿದ್ರೂ ಕೂಡ ಅವರು ಸೃಷ್ಟಿಸಿದಂಥ ಸಾಹಿತ್ಯ ಎಂತಹ ಕಲ್ಲು ಹೃದಯವನ್ನು ಕೂಡ ಏನು ಅಂತಂದರೆ ಕರಗಿಸುವಂಥದ್ದು. ಮಾಸ್ತಿಯವರ ವಿಶೇಷ ಏನು ಅಂದರೆ ಅವರು ಹುಟ್ಟಿದ್ದು ಕೂಡ ಜೂನ್ ಆರು, ಹಾಗೆ ಅವರು ಮರಣ ಹೊಂದಿದ್ದು ಕೂಡ ಜೂನ್ ಆರು ಅಂತ ಹೇಳಿ ಹೇಳ್ಬೋದು. ಇಂಥ ಒಬ್ಬ ಮಹಾನ್ ಕವಿಯ ಪರಿಚಯ ನಿಜವಾಗ್ಲೂ ಒಬ್ಬ ಕನ್ನಡಿಗರಾಗಿ ನಮಗೆ ಹೆಮ್ಮೆನ ತರ್ತದೆ. ಧನ್ಯವಾದಗಳು.